ಭೀಕರ ರಸ್ತೆ ಅಪಘಾತ, ಟಂಟಂ ಮತ್ತು ಟ್ರ್ಯಾಕ್ಟರ್ ಮಧ್ಯೆ ಡಿಕ್ಕಿ, ಹದಿನೈದು ಜನರ ಗಂಭೀರ ಗಾಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗೊಡ್ಚಿ ವೀರಭದ್ರೇಶ್ವರ ಹ- ಬೆಳಗಾವಿ ಮತ್ತು ಇಟ್ನಾಳದಿಂದ ಆಗಮಿಸಿದ ಭಕ್ತಾದಿಗಳು ವಾಹನಗಳು ಟಂಟಂ ಮತ್ತು ಟ್ರ್ಯಾಕ್ಟರ್ ಮಧ್ಯೆ ಡಿಕ್ಕಿಯಾಗಿ ಭೀಕರ ಅಪಘಾತವಾಗಿ ಟಂಟಂ ಮತ್ತು ಟ್ರ್ಯಾಕ್ಟರ್ ಮಧ್ಯೆ ಡಿಕ್ಕಿಯಾಗಿ ಹದಿನೈದು ಜನರಿಗೆ ಗಂಭೀರ ಗಾಯವಾಗಿದೆ. ಇದರಲ್ಲಿ ಹೆಚ್ಚು ಸಣ್ಣ ಮಕ್ಕಳು ಇದ್ದಾರೆ. ಗೊಡ್ಚಿ ಕಡೆಯಿಂದ ಟಂಟಂ ಮೂಲಕ ಬೆಳಗಾವಿಗೆ ಹೋಗುತ್ತಿರುವ ಪ್ರಯಾಣಿಕರು ಚಂದ್ರಗಿಗೆ ಪ್ರಯಾಣಿಸುತ್ತಿದ್ದರು. ಈ ಸಂದರ್ಭ ತೋಟಗಟ್ಟಿ ಹಾಗೂ ಗೊಡ್ಚಿ ನಡುವಿನ ರಸ್ತೆಯಲ್ಲಿ ಅಪಘಾತ ಸಂಭವಿಸಿದೆ. ಟಂಟಂನಲ್ಲಿ ಸುಮಾರು ಹತ್ತು ಜನ ಪ್ರಯಾಣಿಸುತ್ತಿದ್ದರು. ಅದರಲ್ಲಿ ಐದು ಜನರಿಗೆ ಗಂಭೀರ ಗಾಯವಾಗಿದೆ ಮತ್ತು ಗೊಡ್ಚಿಯಿಂದ ಇಟ್ನಾಳ್ ಕಡೆಗೆ ಟ್ರ್ಯಾಕ್ಟರ್ ಮೂಲಕ ಸುಮಾರು ಹದಿನೈದು ಜನ ಪ್ರಯಾಣಿಸುತ್ತಿದ್ದರು. ಇದರಲ್ಲಿ ಹತ್ತು ಜನ ಪ್ರಯಾಣಿಸುತ್ತಿದ್ದರು. ತಿರುವಿನಲ್ಲಿ ಟ್ರ್ಯಾಕ್ಟರ್ ಚಾಲಕ ಬಳಸುವ ಸಂದರ್ಭದಲ್ಲಿ ಟಂಟಂಗೆ ಡಿಕ್ಕಿಯಾಗಿ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಈ ಅಪಘಾತದಲ್ಲಿ ಹದಿನೈದು ಜನ ಗಾಯಗೊಂಡು ರಾಮದುರ್ಗದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಅದೃಷ್ಟವಶಾತ್ ಪ್ರಾಣಹಾನಿ ಸಂಭವಿಸಿಲ್ಲ, ದೊಡ್ಡ ಅನಾಹುತವೇ ತಪ್ಪಿದಂತಾಗಿದೆ.
ನಾವು ರಿಕ್ಷಾದಾಗ ರೀ.
ಹ್ಞೂ, ಎಲ್ಲಿ ಹೊಂಟಿದ್ರಿ?
ನಾವು ಬೆಳಗಾವಿ ಹೊಂಟಿದ್ದೀವಿ. ಇದಕ್ಕೆ ಇದ್ರ ಚಂದ್ರಗಿ ತನಕ ಹೊಂಟಿದ್ದೀವಿ ರೀ.
ಎಲ್ಲಿಂದ ಎಲ್ಲಿಗೆ ಹೊಂಟಿದ್ರಿ?
ಗೊಡ್ಚಿ ಜಾತ್ರೆ ಅಂದ್ರ ರೀ, ರಿಕ್ಷಾಕ್ ರೀ.
ಹಾಂ ಹಾಂ
ಬಂದು ರಿಕ್ಷಾಕ್
ಹೆಂಗಾತ್ರಿ ಅದು?
ರೀ.
ಹೆಂಗಾತ್ರಿ?
ಅವ ಟ್ಯಾಕ್ಟರ್ದಾಗ ಕುಡ್ದಿದ್ ಬಿಡ್ರಿ.
ಹಾಂ
ಕುಡಿದ್ ಕ್ಯಾರ ಅವ ಹೊಡ್ಕೊಂತ ಫುಲ್ ಜೋರ್ ಹಾಡ್ ಹಚ್ಕೊಂತ ಬರಾತಿದ್ದ.
ಹ್ಞೂ
ಎಷ್ಟ್ ಜೋರ್ ಬರಾತನಂತ ನೋಡ್, ಅವ ಹಿಂಗ್ ಹೊಳ್ ಟರ್ನ್ ತಗೊಂಡ್ ಅದ್ ಗಾಡಿ ಬೀಳ್ಬಾರ್ದ ಹಿಂಗ್ ಹೊಳ್ ನೋಡಾಕ್ ಹೋದ್, ಬಿತ್ತದ್ ಗಾಡಿ ಅಂತ.
ರಿಕ್ಷಾದಾಗ ಹೊಳ್ಳಿ ನೋಡಕ್ಕೆ
ನಾವ್ ಹಿಂಗ್ ಇವ್ ರಿಕ್ಷಾದಾಗ ನೋಡಾಕ್ ಹೋದ, ಇದು ಬಿತ್ತು ಗಾಡಿ.
ಅದು ಇದ್ರಿಗೆ ಇದ್ರಿಗೆ ಬಂತೇನ್ರಿ ಅದು?
ಇಲ್ರಿ, ಆ ಟ್ಯಾಕ್ಟ್ರ್ ಹೊಳ ಅಂತ ನಾವೆಲ್ಲ ಚೀರಿದೀವಲ್ರಿ ಪಾಪ.
ಇದ್ರಿಗೆ ಅಲ್ರಿ, ಹಿಂದಿಂದ ಬಿತ್ತ ಟ್ಯಾಕ್ಟರ್. ಹೊಳ್ ಇವ್ ಟ್ಯಾ ಅವ್ನ್ ನೋಡ್ಕೊಂತ ಹೊಡ್ಯಾಕತ್ತಿದ್ದ, ಇದು ಟರ್ನ್ ಆತ ಅದು ಆಟೋ.
ನೀವು ಇದ್ರಾಗ ಟಮ್ ಟಮ್ದಾಗ ಇದ್ರಿ?
ಹಾ.
ಟ್ಯಾಕ್ಟರ್ದ ನಾನು ಇಟ್ಟು ಅಟ್ ನಾ ಬಿದ್ದನ್ನು ಕಡ್ಕೊಂಡ್ರಿ.
ಹಾಂ ಹಾಂ
ಟ್ಯಾಕ್ಟರ್ ಮುಂದೆ ದಬ್ಬ ಬಿದ್ದೈತಿ. ನನ್ನ ಮೊಮ್ಮಗ ಬಾ ಬೆಟ್ಟ ಪೂರ ಐತಿ.
ಹಾಂ ನೀ ಎಲ್ಲಿಂದ ಎಲ್ಲಿಗೆ ಹೊಂಟಿದ್ದೆ ಟ್ಯಾಕ್ಟರ್ನ್ಯಾಗ?
ಗೊಡ್ಚಿಂದ ನಾ ವಿಟ್ನಾಳಕ್ಕೆ ಹೊಂಟಿದ್ದೆ ರೀ.
ಎಲ್ಲೇ ಟ್ಯಾಕ್ಟರ್ನ್ಯಾಗ?
ಹ್ಞೂ ರೀ.
ಇದಾಗಿದ್ದ ಘಟನೆ ಎಲ್ಲೇ?
ಈಗ ತೋಟಗಾಟಿಗೆ ಗೊಡ್ಚಿ ನಡಕ್ರಿ.
ನಡು ಆಗೈತಿ.
ಹ್ಞೂ ರೀ.
ಎಷ್ಟೊತ್ತಿಗೆ ಆಗೈತಿ ಇದು?
ಹೋರಿ.
ಎಷ್ಟೊತ್ತಿಗೆ ಆಗೈತಿ?
ಇದೇ ಈಗ ಬರುವಾಗ ರೀ ನಾಲ್ಕು ನಾಲ್ಕದಾಗಿರ್ಬೇಕು ನೋಡ್ರಿ.
ಬರುವಾಗ. ಹಾಂ ಹಾಂ ಅಂದ್ರೆ ಈಗ ಟ್ಯಾಕ್ಟರ್ನ್ಯಾಗ ಎಷ್ಟು ಜನ ಇದ್ರ?
ಯಾವ ಮೊಮ್ಮಕ್ಕಳು ಸೊಸ್ತಾರು ಅವ್ರು ಎಣ್ಸಿಲ್ಲ ರೀ, ನಾ ಸುಳ್ಳು ಯಾಕೆ ಹೇಳ್ಬೇಕು ರೀ.
ಹಾಂ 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 ಟ್ಯಾಕ್ಟರ್ ನಿಮ್ದೇನು?
ನಮ್ದು ಅಲ್ರಿ, ಬಾಡಿಗೆ ಮಾಡ್ಕೊಂಡು ಹೋಗಿದ್ರಿ ಮೊಮ್ಮ.
ಹಾಂ
ನಾನು ನಾ ಕೊಲ್ಲಾಪುರದಾಗ ಬಂದನ್ ರೀ.
ಹಾಂ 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 ನಿಮ್ಮ ಊರು ಯಾವ್ದು?
ಮಗ ಜಾ ಗಾಡಿ ಬಾಡಿಗೆ ಮಾಡ್ಕೊ ಇಟ್ನಾಳ್ ರೀ.
ಇಟ್ನಾಳ.
ಹ್ಞೂ ರೀ.
ಇಟ್ನಾಳಿಂದ ಗೊಡ್ಚಿಗೆ ಬಂದಿದ್ರೇನ?
ಹ್ಞೂ, ಆ ಮಕ್ಳು ಬಂದ್ರೆ ನಾನು ಕೊಲ್ಲಾಪುರ ಡೈರೆಕ್ಟ್ ಹೋಗೀನಿ ರೀ.
ಬರೋಬ್ಬರ.